ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 15ನೇ ವರ್ಷದ ಬೇಸಿಗೆ ರಜೆ ಶಿಬಿರ 2024. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ಇಂದಿನಿಂದ ಯಲ್ಪಾರಟ್ಟಿ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರೆ ಪ್ರಾರಂಭ. ಅರ್ಚಕ ಚಾಮರಾಜ ಒಡೆಯರ್ ಮಾಹಿತಿ. ರಾಯಬಾಗ್ ತಾಲೂಕಿನ ಶ್ರೀ ಕ್ಷೇತ್ರ ಯಲ್ಪಾರಟ್ಟಿಯ ಐತಿಹಾಸಿಕ ಕ್ಷೇತ್ರ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರಾ ಮಹೋತ್ಸವವು ಇಂದಿನಿಂದ ಅಂದರೆ ಶುಕ್ರವಾರ ಮಾರ್ಚ್ 14ರಂದು ಕರಿಕಟ್ಟುವ ಮೂಲಕ ಪ್ರಾರಂಭಗೊಂಡು ಮಾರ್ಚ್ 18ರವರೆಗೆ ಅದ್ದೂರಿಯಾಗಿ ನಡೆಯಲಿದೆ ಎಂದು ದೇವಸ್ಥಾನದ ಅರ್ಚಕ ಚಾಮರಾಜ ಒಡೆಯರ್ ತಿಳಿಸಿದ್ದಾರೆ. ಅವರು ದೇವಸ್ಥಾನದಲ್ಲಿ ಇಂದು ಮಾಧ್ಯಮಗಳೊಂದಿಗೆ ಮಾತನಾಡುತ್ತಿದ್ದರು. ಜನರ ಇಷ್ಟಾರ್ಥಗಳನ್ನು ಸಿದ್ಧಿಸುವ ಐತಿಹಾಸಿಕ ಕ್ಷೇತ್ರ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರಾ ಮಹೋತ್ಸವವು ಶುಕ್ರವಾರ ಮಾರ್ಚ್ 14ರಂದು ಕರಿಕಟ್ಟುವ ಮೂಲಕ ಪ್ರಾರಂಭಗೊಂಡಿದ್ದು, ಮಾರ್ಚ್ 15ರಂದು ಮಧ್ಯಾಹ್ನ 3 ಗಂಟೆಗೆ ಡೊಳ್ಳಿನ ಸ್ಪರ್ಧೆ, ರವಿವಾರ ಮಾರ್ಚ್ 17ರಂದು ದೇವರ ನೈವೇದ್ಯ ಜರುಗುತ್ತದೆ. ಸೋಮವಾರ ಮಾರ್ಚ್ 18ರಂದು ಭವ್ಯ ನಿವಾಳಿಕೆ ಇರುತ್ತದೆ. ನಿವಾಳಿಕೆ ನಂತರ ಜಾತ್ರೆ ಸಂಪನ್ನಗೊಳ್ಳುವುದು. ಮಾರ್ಚ್ 19ರಂದು ಬೆಳಗ್ಗೆ 10 ಗಂಟೆಗೆ ಕುದುರೆ ಷರತ್ತು, ಮಾರ್ಚ್ 20ರಂದು ಸೈಕಲ್ ಸ್ಪರ್ಧೆ ಮತ್ತು ಮಾರ್ಚ್ 21ರಂದು ಓಟದ ಸ್ಪರ್ಧೆ ಜರುಗಲಿವೆ. ಇನ್ನು ಜಾತ್ರೆಗೆ ಆಗಮಿಸುವ ಎಲ್ಲ ಸದ್ಭಕ್ತರು ನಿವಾಳಿಕೆ ನಂತರವೇ ತಮ್ಮ ತಮ್ಮ ಊರುಗಳಿಗೆ ತೆರಳುವ ವಾಡಿಕೆ ಮೊದಲಿನಿಂದಲೂ ನಡೆದುಕೊಂಡು ಬಂದಿದ್ದು, 5 ದಿನಗಳ ಕಾಲ ಜರುಗುವ ಜಾತ್ರಾ ಮಹೋತ್ಸವದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಆಂಧ್ರಪ್ರದೇಶದ ವಿವಿಧ ಜಿಲ್ಲೆಗಳಿಂದ ಸುಮಾರು 6 ಲಕ್ಷ ಜನ ಭಕ್ತರು ಆಗಮಿಸುವ ನಿರೀಕ್ಷೆ ಇದೆ. ಇನ್ನು ಜಾತ್ರೆಯು ಪೊಲೀಸರ ಸೂಕ್ತ ಬಂದೋಬಸ್ತಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಲಿದೆ ಎಂದು ಅವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾರುತಿ ಒಡೆಯರ್ ಕಾಡಾಪುರ್ ಹಾಗೂ ದೇವಸ್ಥಾನದ ಭಕ್ತರು ಉಪಸ್ಥಿತರಿದ್ದರು.
ಮಹಾರಾಷ್ಟ್ರ, ಆಂಧ್ರ ಮೂರು ರಾಜ್ಯದ ಎಲ್ಲ ಅರಣ್ಯ ಶ್ರೀ ಗುರು ಅರಣ್ಯ ಸಿದ್ದೇಶ್ವರನ ಭಕ್ತರಲ್ಲಿ ಒಂದು ಕಳಕಳಿಯ ವಿನಂತಿ ಏನಪ್ಪಾ ಅಂತಂದ್ರೆ, ಇವತ್ತು ಶ್ರೀ ಗುರು ಅರಣ್ಯ ಸಿದ್ದೇಶ್ವರನ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಚಾಲೂ ಆಗುತ್ತದೆ. ಆದ ಕಾರಣ ಇವತ್ತಿನಿಂದ ಸೋಮವಾರವರೆಗೆ 5 ದಿವಸ ಶ್ರೀ ಅರಣ್ಯ ಸಿದ್ದೇಶ್ವರ ಹಾಗೂ ಮಲಕಾರ ಸಿದ್ದೇಶ್ವರ ಅಣ್ಣ ತಮ್ಮರ ಭೇಟಿ ಇವತ್ತು ನಸುಕಿನ 4 ಗಂಟೆಗೆ ಶ್ರೀ ಅರಣ್ಯ ಸಿದ್ದೇಶ್ವರ ದೇವಸ್ಥಾನ ಯಲ್ಪಾರಟ್ಟಿಯಲ್ಲಿ ಜಾತ್ರೆ ಚಾಲೂ ಆಗುತ್ತದೆ. ಆದ ಕಾರಣ ಇಲ್ಲಿ ಕೆಮಲಾಪುರದಿಂದ ಇವತ್ತು ಸಂಜೆ 5 ಗಂಟೆಗೆ 5ರಿಂದ 6 ಗಂಟೆವರೆಗೆ ಶ್ರೀ ಅರಣ್ಯ ಸಿದ್ದೇಶ್ವರನ ಪಲ್ಲಕ್ಕಿಯನ್ನು ತೆಗೆದುಕೊಂಡು ನಾವು ಹೋಗುತ್ತೇವೆ. ಕಾಡಾಪುರದಿಂದ ಅವರು ಮಲ್ಕಾರ ಸಿದ್ದೇಶ್ವರನ ಪಲ್ಲಕ್ಕಿ ತೆಗೆದುಕೊಂಡು ಅವರು ಬರುತ್ತಾರೆ. ನಸಿಕಿನಲ್ಲಿ 4 ಗಂಟೆಗೆ ಇಬ್ಬರು ಅಣ್ಣ ತಮ್ಮರ ಭೇಟಿಯಾಗುತ್ತದೆ. ಆದ ಕಾರಣ ಈ ಭೇಟಿಯನ್ನು ನೋಡಲು ನಾಳೆ ನಸುಕಿನಲ್ಲಿ 4 ಗಂಟೆಗೆ ಎಲ್ಲರೂ ಭಕ್ತಾದಿಗಳು ಬರಬೇಕು. ಹಾಗೂ ರವಿವಾರ ನೈವೇದ್ಯ, ಸೋಮವಾರ ಭಂಡಾರ ಹಾರುತ್ತದೆ, ಅಣ್ಣ ತಮ್ಮರ ಮೇಲೆ ಭಂಡಾರ ಹಾರುತ್ತದೆ. ಈ ಜಾತ್ರೆಗೆ ಎಲ್ಲ 3 ರಾಜ್ಯದ ಜನರು ಬರುತ್ತಾರೆ. ಅವರಿಗೆ ಸ್ವಾಗತ ಸುಸ್ವಾಗತವನ್ನು ಹೇಳಿ ಶ್ರೀ ಅರಣ್ಯ ಸಿದ್ದೇಶ್ವರನ ಆಶೀರ್ವಾದ ಅವ್ರ ಮ್ಯಾಲ ಸತತ ಇರಲಿ ಅಂತಂದ ಕೇಳಿಕೊಳ್ತಾ ಇದ್ದೀನಿ.
ಎಷ್ಟು ಭಕ್ತಾದಿಗಳು?
ವ್ಯವಸ್ಥೆ ಏನೈತ್ರಿ? ಪೊಲೀಸ್ ವ್ಯವಸ್ಥೆ ಅದು?
ಪೊಲೀಸ್ ವ್ಯವಸ್ಥೆ ಚಲೋ ಐತ್ರಿ, ಅದು ಹೇಳಿರಿ. ಅಲ್ಲೇ ಅರ್ಜಿ ಕೊಟ್ಟಿದೀವ್ರಿ, SP ಸಾಹೇಬ್ರಿಗೆ ಕೊಟ್ಟನಿ. ಮುಂದ ಇಲ್ಲಿ ಹರಗಿರಿ ಯಲ್ಪಾರಟ್ಟಿಗೆ ಹರಗಿರಿ ಪೊಲೀಸ್ ಸ್ಟೇಷನ್ ಬರ್ತೈತ್ರಿ. ಇಲ್ಲಿ ಕೆಮಲಾಪುರದಿಂದ 2 ಕಿಲೋಮೀಟರ್ ಕುಡಚಿ ಪೊಲೀಸ್ ಸ್ಟೇಷನ್ ಬರ್ತೈತ್ರಿ. ಕುಡಚಿ ಪೊಲೀಸ್ ಸ್ಟೇಷನ್ಗೂ ಅರ್ಜಿ ಕೊಟ್ಟಿದ್ದೀನಿ ಹಾಗೂ ಹಾರುಗೇರಿ ಪೊಲೀಸ್ ಸ್ಟೇಷನ್ದಲ್ಲಿ ಅರ್ಜಿ ಕೊಟ್ಟಿದ್ದೇನೆ.
ಏನೇನು ಕಾರ್ಯಕ್ರಮಗಳು ಆಕ್ಕವ್ರಿ ಜಾತ್ರೆಗೆ?
ಇಲ್ಲಿ ಫಸ್ಟ್ ಅಣ್ಣ ತಮ್ಮರ ಭೇಟಿ, ಆಮೇಲೆ 2-3 ಊರಲ್ಲಿ ಅನ್ನ ಪ್ರಸಾದ ಚಾಲು ಆಗ್ತದೆ. ಎಲ್ಲರೂ ಮನೆ ಮನೆಗೆ ಒಡೆಯರ್ಗಳನ್ನ ಕರೆದ ಊಟ ಮಾಡಿಸೋದು. ಆಮೇಲೆ ಸೇದುಬಾಯಿ ಐತಿ ಅಲ್ಲಿ ಒಂದು ಅರ್ಧ ಕಿಲೋಮೀಟರ್, ಅಲ್ಲಿಂದ ದಂಡವತ್ ಹಾಕೋದು. ಯಾರ ನಮಗ್ ಚಲೋ ಆಗಲಿ ಅಂತ ಕುದುರೆ ಬೇಡ್ಕೊಂಡಿರ್ತಾರು, ಕುದುರೆ ಏರ್ಸೋದು. ನಮ್ಮನ್ನ ಕುದುರೆಗತೆ ಮಾಡ್ರಿ ಅಂದ್ರೆ ನೀವು ನಮಗೊಂದು ಬೆಳಿ ಕುದುರೆ ಏರ್ಸ್ತಾನಂತ ಬಿಡಿರ್ತಾರು. ಅವ್ರ ದವಾಖಾನಿಗೆ ಹೋಗ್ಲಾರ್ದ ಎಲ್ಲ ಚಲೋ ಆಗಿರ್ತಾರು. ಆಮೇಲೆ ಒಂದು ಜಾಡಿ ಏರ್ಸೋದು, ಕಂಬಳಿ ಏರ್ಸೋದು. ಆಯ್ತಾ, ಹುಟ್ಟಿದ ಕೂಸುಗಳನ್ನ ಇಲ್ಲಿ ಒಂದು ವರ್ಷ ತನಕ ಯಾರು ಹುಟ್ಟಿರ್ತಾರ ಕೂಸುಗಳ, ತಿಂಗಳದಿರ್ಲಿ, ವರ್ಷದಿರ್ಲಿ, 2 ವರ್ಷದಿರ್ಲಿ, ಈ ಜಾತ್ರೆಯಿಂದ ಮುಂದಿನ ಜಾತ್ರೆ ತನಕ ಎಷ್ಟ ಕೂಸುಗಳು ಹುಟ್ಟಿರ್ತಾವ ಅದ್ರನ್ನೆಲ್ಲ ಒಂದ ದಿವ್ಸ ಇಲ್ಲಿ ಬಂದು ಜಡಿ ತೆಗಿತಾರು. ಎಲ್ಲಾ ಕೂಸುಗಳು ಜಡಿ ತೆಗಿತಾರು.
ಯಾವಾಗಿಂದ ಸ್ಟಾರ್ಟ್ ಆಯ್ತು ರೀ ಜಾತ್ರೆ?
ಜಾತ್ರೆ ಇವತ್ತ ಚಾಲೂ ಆತು.
ಇವತ್ತಿಂದ ಎಷ್ಟು ದಿವ್ಸ ತನಕ?
ಇವತ್ತ ಸಂಜೆ 6 ಗಂಟೆದಿಂದ ಚಾಲು, ಸೋಮವಾರ 5 ದಿವಸ.
ಇಲ್ಲ, ಎಷ್ಟು ಎಷ್ಟು ದಿವ್ಸ ತನಕ ಇರ್ತದೆ?
ನಿವಾಳಿಗೆ ದಿನ ಏನೇನು ವಿಶೇಷತೆ ಇರುತ್ತೆ?
ನಿವಾಳಿಕೆ ದಿವಸ ಅಂದ್ರೆ ಅದು ಅಂದು ಊಟ ಇರ್ತತೆ, ಆಮೇಲೆ ಭಂಡಾರ ಹಾರುದು, ಅಣ್ಣ ತಮ್ಮರದೊಂದು ನಿವಾಳಿಕೆ ತೆಗೆದು ಆ ನಿವಾಳಿಕೆ ಬದಲು ಏನೈತಿ ಇವ್ರ ಚಾರ್ಜ್ ಇರ್ತತಿ.
ಕನ್ಯರ್ದಾನ.
ಅವ್ರು ಬಂದ ಬಳಕನ ನಿವಾಳಿಗೆ ಚಾಲೂ ಆಗ್ತತಿ. ಅವ್ರು ಹೇಳ್ತಾರೆ ಕೇಳ್ರ ಅನ್ನಗಳು.
ಇಲ್ಲ, ಈ ಜಾತ್ರೆಯಾಗ ಒಂದು ವಿಶೇಷ ಐತಂತ ರೀ, ಹೆಳವಿ ಸಮಾಜದವರು ತಮ್ಮ ಕನ್ಯಾ ತಗೊಳ್ಳೋದು ಮತ್ತು ಕೊಡೋದು ಇಲ್ಲಿ ವ್ಯವಹಾರ ಮಾಡ್ತಾರೆ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹಾ, ಇಲ್ಲೇ ಮಾಡ್ತಾರ ಅವ್ರ. ಈ ಈ ಇದ ವರ್ಷ ಈ ಈ ಜಾತ್ರೆಗೆನ ಬರ್ತಾರೆ ಅವ್ರು. ಶ್ರೀ ಅರಣ್ಯ ಸಿದ್ದೇಶ್ವರನ ಜಾತ್ರೆಗೆ ಏನ್ ಎಷ್ಟು ಮಂದಿ ಹೆಳವಿಗಳು ಅದಾರಲ್ಲ, ಹೆಳೂರ ಎಷ್ಟು ಮಂದಿ ಅದಾರಲ್ಲ ನಮ್ಮ ರಾಜ್ಯದಾಗ, ಅವ್ರೆಲ್ಲರೂ ಇಲ್ಲೇ ಕೂಡ್ತಾರ. ಇಲ್ಲೇ ಕೂಡಿ ಈಗ ಎಲ್ಲ ಎತ್ತುಗಳ ಗಾಡಿ ತಗೊಂಡು ಬಂದ ಎಲ್ಲಾರು ಇಲ್ಲೇ ಸೇರ್ತಾರ. ಇವತ್ ಸೇರಿ ಅವ್ರ ಹೆಣ್ಣ ಗಂಡ ಅವ್ರು ಏನ್ ವ್ಯವಹಾರ ಅದಾವ ಇಲ್ಲೇ ಮಾಡ್ಕೋತಾರ. ಉಣಸುದು ಎಲ್ಲ ಕಡೆ. ಮತ್ ಜಾತ್ರೆ ಆತ್, ನಿವಾಳಿಗೆ ಆತು, ತಮ್ ತಮ್ ಕಡೆ ಎಲ್ಲೆಲ್ಲಿ ತಿರ್ಗಾಡ್ಬೇಕಾಗೈತಿ, ಭಕ್ತರ ಕಡೆ ಹೋಗ್ತಾರ.
ನಿವಾಳಿ ಕನ್ಯರ್ದ.
ಸರ್, ವಿಶೇಷವಾಗಿ ಭಂಡಾರ ಜಾತ್ರೆನ ಅಂತಾರೆ ಇಲ್ಲಿ. ಬಟ್ ಈಗ ಭಂಡಾರದ ಕೆಮಿಕಲ್ ಒಳಗೆ ಬರೈತಿ, ಅದ್ರ ಬಗ್ಗೆ ಏನಾದರೂ ಕಾಳಜಿ ತೊಗೊಂಡ್ರೇನ್ರಿ?
ಆ ನಿವಾಳಿಗೆ ಈ ಅದನ್ನ ತಗೊಂಡತ್ರಿ. ಮಾನ್ಯ ಗ್ರಾಮ ಸಭಾ ಮೀಟಿಂಗ್ ಕರೆದ ತಹಸೀಲ್ದಾರ್ sir, CPI sir, PSI sir ಎಲ್ಲಾರು ಬಂದು ಮೊದಲು ಅವ್ರ ಅದನ್ನ ಭಂಡಾರ ಅದನ್ನ ಬಂದ್ ಮಾಡ್ರಿ, ಅದರಿಂದ ಬಹಳ ತ್ರಾಸ ಆಗತೈತಿ, ಹೆಣ್ಣಿ ಮೇಲೆ ಹಚ್ಚುಗಳನ್ನ ಒಂದ್ ಸ್ವಲ್ಪ ತಿನ್ಸಿಕ್ ಬಿಡುದು, ಹಿಂಗೆಲ್ಲ ಪ್ರಾಬ್ಲಮ್ ಆಗಾಕೈತು. ಅದರ ಸಲುವಾಗಿ ಎಲ್ಲ ಗ್ರಾಮಸ್ಥರು ಸೇರಿ ಅದನ್ನ ಮಾರಿದವ್ರಿಗೆ 500 ರೂಪಾಯಿ ದಂಡ, ಅಂಗಡಿನ ಕಿತ್ತು ಕಳಿಸಿ ಬಿಡುದು.
ಸರ್, ಮುನ್ನೆಚ್ಚರಿಕೆ ಸಮಯ CC ಕ್ಯಾಮ್ರಾದ ಏನು ಅಳವಡಿಸಿರಿ?
ಹಾ, ಎಲ್ಲ ಅದಾವ್ರಿ, CC camera ಅದಾವು, ಮತ್ ಪೊಲೀಸ್ ಬಂದೋಬಸ್ತ್ ಐತಿ.
ಎಷ್ಟು ಜನ ಕೂಡ್ಬೋದು ರೀ ಜಾತ್ರೆ ಒಳಗೆ?
ಈ ಜಾತ್ರೆಗೆ ಒಂದ್ 5ರಿಂದ 6 ಲಕ್ಷ ಜನ
ಆರು.
ಯಾವ ಯಾವ ಭಾಗದಿಂದ ಬರ್ತಾರೆ?
ಮೂರ್ ರಾಜ್ಯದಿಂದ ಬರ್ತಾರೆ.
ಯಾವ ರಾಜ್ಯ?
ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ.
ನಿಮ್ಮ ಹೆಸರು?
ಚಾಮರಾಜ್ ಕುಶಾಲ್ ಒಡೆಯರ್.
ನಿಮಗೆ ಏನು?
Punch ನ್ಯೂಸ್ಗಾಗಿ ಯಲ್ಪಾರಟ್ಟಿಯಿಂದ ಸಂಜು ಬ್ಯಾಕುಡೆ.